ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಬಾಂಗ್ಲಾ ಮೂಲಭೂತವಾದಿಗಳು ಮಾಡುತ್ತಿರುವ ಹಿಂಸಾಚಾರವನ್ನು ಖಂಡಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವ ಕುರಿತು ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ ಇವರಿಗೆ ಮಾನ್ಯ ತಹಶೀಲ್ದಾರ್ ಹುಕ್ಕೇರಿ ಮೂಲಕ ಈ ಸಂದೇಶವನ್ನು ರವಾನಿಸಲಾಗುವುದು. ಶ್ರೀರಾಮ್ ಸೇನಾ ಕರ್ನಾಟಕ ಶಾಖೆ ಹುಕ್ಕೇರಿ. ಬಾಂಗ್ಲಾದೇಶ ಮೂಲಭೂತವಾದಿಗಳು ಈಗಿನ ರಾಜಕೀಯ ಅಜಾಗೃತಿಯಿಂದ ಹಾಗೂ ರಾಜಕೀಯ ಆಡಳಿತ ಅಸ್ತಿತ್ವವನ್ನು ದುರುಪಯೋಗ ಮಾಡಿಕೊಂಡು ಹಿಂದೂಗಳನ್ನು ಗುರಿ ಮಾಡಿಕೊಂಡು ಪ್ರಸ್ತುತ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದ ಮೂಲಭೂತವಾದಿಗಳು, ಕೆಲವು ಉಗ್ರ ಸಂಘಟನೆಗಳು ಕಾನದ ಕೈಗಳ ಸಹಾಯದಿಂದ ಹಿಂದೂಗಳನ್ನು ಗುರುತು ಮಾಡಿಸಿಕೊಂಡು ಹಿಂದೂಗಳ ಮೇಲೆ ಮನೆ, ಅಂಗಡಿ ಹಾಗೂ ದೇವಸ್ಥಾನಗಳ ಮೇಲೆ ಮುತ್ತಿಗೆ ಹಾಕಿ ಹಿಂದೂಗಳನ್ನು ಹಾಡು ಹಗಲೇ ಹಿಂದೂಗಳ ಮನೆಗೆ ನುಗ್ಗಿ ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಮಹಿಳೆ ಮತ್ತು ಮಕ್ಕಳನ್ನು ಅಮಾನುಷವಾಗಿ ಕೊಂದು ಹಾಕುತ್ತಿದ್ದು, ಸಾಮೂಹಿಕವಾಗಿ ನೇಣು ಹಾಕಿ ಕೊಲ್ಲುವುದು ಹಾಗೂ ಅಂಗಡಿ, ಮನೆ ಮುಗ್ಗಟ್ಟು ಸುಟ್ಟು ಹಾಕುವುದು. ಇಲ್ಲಿಯವರೆಗೆ ಅಲ್ಲಿನ ಪ್ರಸ್ತುತ ಸೇನೆ ಅಧಿಕಾರಿಗಳು ಸಂಬಂಧಪಟ್ಟಂತಹ ಆರೋಪಿ ದುಷ್ಕರ್ಮಿಗಳ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಅಲ್ಲಿಯ ಬಹುಸಂಖ್ಯಾತರು ಅವರ ಮೇಲೆ ಈ ರೀತಿ ಅಮಾನುಷವಾದ ಕಾನೂನು ಬಾಹಿರ ಕೃತ್ಯವನ್ನು ಎಸಗುತ್ತಿದ್ದಾರೆ. ಸದರಿ ಘಟನೆಯನ್ನು ಶ್ರೀರಾಮ್ ಸೇನೆ ಹಾಗೂ ಹುಕ್ಕೇರಿಯ ಸಮಸ್ತ ಹಿಂದೂ ಬಾಂಧವರು ಖಂಡಿಸುತ್ತದೆ. ಈ ಮೂಲಕ ತಿಳಿಸುವುದೇನೆಂದರೆ, ಪ್ರಸ್ತುತ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗುತ್ತಿರುವ ದೌರ್ಜನ್ಯ ಮತ್ತು ಹಿಂಸೆಯನ್ನು ತಡೆಯಲು ಕೂಡಲೇ ಭಾರತ ಸರ್ಕಾರ ಮಧ್ಯಪ್ರವೇಶಿಸಿ ಹಿಂದೂಗಳನ್ನು ರಕ್ಷಿಸಿ ಭಾರತಕ್ಕೆ ಕರೆತರಲು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಶ್ರೀರಾಮ್ ಸೇನಾ ಹುಕ್ಕೇರಿ ವತಿಯಿಂದ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಶಿವಾಜಿ ಘಾಟ್ಗೆ, ರಾಯಪ್ಪ ಅಂಕ್ಲೆ, ಸುನೀಲ್ ಪೂಜಾರಿ, ಮಹಾಂತೇಶ್ ಹಿರೇಮಠ್, ರಾಹುಲ್ ಅಂಕ್ಲೆ ಉಪಸ್ಥಿತರಿದ್ದರು. Bureau report Sunil Lalge, CL9 Kannada news, Hukkeri.
ಇವತ್ತು ಕಳೆದ ಒಂದು ವಾರದಿಂದ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳ ಹೋರಾಟ, ಮೀಸಲಾತಿಯ ಹೋರಾಟ, ಅವರ ಉದ್ದೇಶ ಗುರಿ ಒಂದೇನೋ ಬೇರೆ ಇತ್ತು. ಆ ಉದ್ದೇಶ ಗುರಿ ಹೊರತುಪಡಿಸಿ ಇಡೀ ದೇಶದಲ್ಲಿ, ಇಡೀ ಬಾಂಗ್ಲಾದೇಶದಲ್ಲಿ 1 ಕೋಟಿ 30 ಲಕ್ಷ ಇದ್ದಂಥ ಹಿಂದೂಗಳ ಮೇಲೆ ತಿರುಗಿ ನೇರವಾಗಿ ಇಡೀ ದೇಶಾದ್ಯಂತ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹಿಂದೂಗಳ ಮಹಿಳೆಯರನ್ನ ಅತ್ಯಾಚಾರ, ಮಹಿಳೆಯರನ್ನ ಬಹಿರಂಗವಾಗಿ ಸಾರ್ವಜನಿಕವಾಗಿ ಕುತ್ತಿಗೆಗೆ ಹಗ್ಗ ಹಾಕಿ, ಬಟ್ಟೆ ಕಟ್ಟಿ, ಆಮೇಲೆ ಹಿಂದೂಗಳನ್ನ, ಹಿಂದೂ ಯುವಕರನ್ನ ದಾರಿಯಲ್ಲೇನೆ ಮಧ್ಯ ಗುಂಪು ಘರ್ಷಣೆಯಲ್ಲಿ ಹೊಡೆದು ಕೊಲ್ಲುವಂಥ ವಿಕೃತಿ ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ಇದಕ್ಕೆ ಕೇಂದ್ರ ಸರ್ಕಾರ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಕೂಡಲೇ ಬಾಂಗ್ಲಾದೇಶ ಕೇಳಬೇಕು, ಅವರಿಗೆ ತಿನ್ಲಿಕ್ಕೆ ಅನ್ನ, ನೀರು ಮತ್ತೆ ಬಟ್ಟೆ ಹೋಗೋದೇ ಭಾರತದಿಂದ. ಒಂದು ವೇಳೆ ನೀವು ಇದೇ ಥರ ಹಿಂದೂಗಳ ಮೇಲೆ ಹಾರಾಟ ಮಾಡಿದ್ರೆ ಎಲ್ಲ ಬಂದ್ ಮಾಡಿ ನಿಮ್ಮ ಮೇಲೆ ಯುದ್ಧ ಮಾಡ್ತೀವಿ ಅಂತ ಹೇಳಬೇಕು. ಇಲ್ಲ ಅಂತಂದ್ರೆ ನಮ್ಮ ಮೋದಿಜಿಯವರು ಹೆಂಗೆ ಗಾಂಧೀಜಿ ಅವರು ಇದ್ರಲ್ಲ, ಅದೇ ಥರ ಇನ್ನೊಂದು ಗಾಂಧೀಜಿ ಆಗ್ತಾರೆ ಮೋದಿ ಅವರು. ದಯಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಸಾಕಷ್ಟು ಇಡೀ ದೇಶದಲ್ಲೇ ಸೇರಿ ಬೇರೆ ದೇಶದಲ್ಲಿ ನೋಡಿದ್ರೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ದೇಶದಲ್ಲಿ ಪ್ರತಿನಿತ್ಯ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಕೂಡಲೇ ನಿಲ್ಲಿಸುವಂಥ ತಾಕತ್ತು ವಿಶ್ವಗುರು ಆದಂಥ ನರೇಂದ್ರ ಮೋದಿ ಅವ್ರಿಗಿದೆ. ಅದನ್ನು ಮಾಡಲಿಲ್ಲ ಅಂತಂದ್ರೆ ತಕ್ಕ ಪಾಠ ನಿಮಗೂ ಕಲಿಸ್ತಾರೆ. ನೀವು ಶಾಂತಿಯಿಂದ ಹಿಂದೂಗಳು ಎಷ್ಟೇ ಜನ ಸತ್ರು ನೀವು ಕೇರ್ ಮಾಡಲಿಲ್ಲ ಅಂತಂದ್ರೆ ಇವತ್ತಿಲ್ಲ ನಾಳೆ ಗಾಂಧಿ ಸ್ಥಾನದಲ್ಲಿ ನೀವು ಕುತ್ಕೋತೀರಿ, ಹಿಂದೂಗಳಿಗೆ ಒಬ್ಬ ಖಳನಾಯಕ ಆಗ್ತೀರಂತ ನಾ ಇವತ್ತು ನರೇಂದ್ರ ಮೋದಿ
ಅಂತವರಿಗೆ, ಬಾಂಗ್ಲಾದೇಶದ ಮೂಲಭೂತವಾದಿಗಳಿಗೆ, ಭಯೋತ್ಪಾದಕರಿಗೆ, ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡ್ತಿರ್ತಕ್ಕಂಥ ಭಯೋತ್ಪಾದಕರಿಗೆ.
ಮಾತರಂ ಮಾತರಂ, ಮಾತರಂ ಮಾತರಂ, ಮಾತರಂ ಮಾತರಂ. ಏನೇ ಬರ್ಲಿ, ಏನೇ ಬರ್ಲಿ, ಮುರ್ದಾಬಾದ್ ಮುರ್ದಾಬಾದ್, ಮುರ್ದಾಬಾದ್ ಮುರ್ದಾಬಾದ್, ಮುರ್ದಾಬಾದ್ ಮುರ್ದಾಬಾದ್. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏನೇ ಬರ್ಲಿ, ಏನೇ ಬರ್ಲಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ
ದೇಶದಲ್ಲಿ ನಮ್ಮ ಹಿಂದೂಗಳನ್ನು ಕೊಲೆ ಮಾಡ್ತಿರ್ತಕ್ಕಂಥ ಭಯೋತ್ಪಾದಕರಿಗೆ, ಬಾಂಗ್ಲಾದೇಶದ ಮೂಲಭೂತವಾದಿಗಳಿಗೆ, ಬಾಂಗ್ಲಾದೇಶದ ಮೂಲಭೂತವಾದಿಗಳಿಗೆ, ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮಾಡ್ತಿರ್ತಕ್ಕಂಥ ಭಯೋತ್ಪಾದಕರಿಗೆ, ಬಾಂಗ್ಲಾದೇಶದ ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತಿರ್ತಕ್ಕಂಥವರಿಗೆ, ಬಾಂಗ್ಲಾದೇಶದ ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತಿರ್ತಕ್ಕಂಥವರಿಗೆ.
माता की बोलो, ಭಾರತ್ ಮಾತಾ ಕಿ. ಬಾಂಗ್ಲಾದೇಶದ ಮೂಲಭೂತವಾದಿಗಳಿಗೆ, ಬಾಂಗ್ಲಾದೇಶದ ಶಾಂತಿ ದೂತರಿಗೆ, ಬಾಂಗ್ಲಾದೇಶದ ಭಯೋತ್ಪಾದಕರಿಗೆ ಜೈ.
ಜೈ ಶ್ರೀರಾಮ್. अरे आवाज कुणाचा? अरे आवाज कुणाचा? जय श्रीराम. प्रभूजी तुम आगे बढ़ो. प्रभूजी तुम आगे बढ़ो.
ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂಗಳನ್ನು ಕೊಲೆ ಮಾಡ್ತಿರ್ತಕ್ಕಂಥ ಭಯೋತ್ಪಾದಕರಿಗೆ, ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂಗಳನ್ನು ಸುಟ್ಟ ಹಾಕುತ್ತಿರ್ತಕ್ಕಂಥ ಭಯೋತ್ಪಾದಕರಿಗೆ, ಬಾಂಗ್ಲಾದೇಶದ ಮೂಲಭೂತವಾದಿಗಳಿಗೆ, ಬಾಂಗ್ಲಾದೇಶದ ಭಯೋತ್ಪಾದಕರಿಗೆ, ಬಾಂಗ್ಲಾದೇಶದಲ್ಲಿ ಸ್ಥಿರ ಸರ್ಕಾರವನ್ನು ಕೆಡಿದಂತ ಭಯೋತ್ಪಾದಕರಿಗೆ, ಬಾಂಗ್ಲಾದೇಶದಲ್ಲಿ ಸ್ಥಿರ ಸರ್ಕಾರವನ್ನು ಕೆಡಿದಂತ ಭಯೋತ್ಪಾದಕರಿಗೆ.
ಜೈ ಶ್ರೀರಾಮ್. ಬಾಂಗ್ಲಾದೇಶದ ಮೂಲವಾದಿಗಳಿಗೆ, ಬಾಂಗ್ಲಾದೇಶದ ಮೂಲವಾದಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಆವಾಜ್ ಕುನಾತ್, ಆವಾಜ್ ಕುನಾತ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಾಂಗ್ಲಾದೇಶದ ಮೂಲವಾದಿಗಳಿಗೆ, ಬಾಂಗ್ಲಾದೇಶದ ಮೂಲವಾದಿಗಳಿಗೆ.
ಜೈ ಶ್ರೀರಾಮ್. भारत माता की, भारत माता की. मातरम मातरम, मातरम मातरम. प्रभुजी तुम आगे बढ़ो. प्रभुजी तुम आगे बढ़ो. जय श्रीराम. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಬಾಂಗ್ಲಾದೇಶದ ಮೂಲಭೂತ ಬಾಂಗ್ಲಾದೇಶದ ಶಾಂತಿ ದೂತರಿಗೆ. ಜೈ ಶ್ರೀರಾಮ್. ಜೈ ಶ್ರೀರಾಮ್.